ಅಮ್ಮ ನಮಸ್ಕಾರ.
ನಮಸ್ಕಾರ.
ಅಮ್ಮ ನಿನ್ನ ಹೆಸರೇನು?
ಎಲ್ಲಮ್ಮ.
ಎಲ್ಲ ಒಂದ್ ದಿನಕ್ಕೆ ಎಷ್ಟು ಹಚ್ತೀರಿ 25 ಮಂದಿ ಸೇರಿ?
6 ಎಕರೆನ ಹೊಲ್ದಾಗಲ್ಲ 4,000 ಅಂತಾರ್ರಿ. ಇನ್ನ ದೂರ್ಲಾರ 4,500 ಆಗ್ತದ್ರಿ.
ಹಾ, ನೂರು ದೂರ
100 ಎಕರೆ ಮೇಲೆ ಆಗ್ತದ ಬೀಳ್ತದ್ರಿ.
3 ಎಕರೆ ಮೇಲೆ ಹತ್ತು
1,900.
900.
ಬೆಳಗ್ಗೆ 7 ಗಂಟೆ 7:30 ಆಗ್ತದ.
ಸಾಯಂಕಾಲ ಹೊತ್ತು ಮುಳುಗತನ ಹಚ್ತೀರಿ.
6 ಗಂಟೆಗೆ ಅಂದ್ರೆ ಕೈ ಕಟ್.
ಬೇಕು ಅವಾಗ ಹಚ್ಚಿದ್ರೆ ಒಂದೇ ಬ್ರಾಂಚ್ ಎಷ್ಟೆಷ್ಟು ಬರ್ತದಮ್ಮ
ಒಂದೇ ಬೇರೆ ಹಂಚ್ಕೊಂತೀವಿ. ಒಂದ್ ಬೇರ್ಗೆ ಹಂಚ್ಕೊಂಡ್ರೆ 30,000, 35,000.
ಒಬ್ರೊಬ್ರಿಗೆ?
ಹಾ, ಒಬ್ಬೊಬ್ರಿಗೆ.
ಓ, ಅಂದ್ರೆ ಮನ್ಯಾಗ ಒಂದು 4 ಮಂದಿ ಇದ್ನಂದ್ರ ಲಕ್ಷ ರೂಪಾಯಿ ಆರಾಮ್ ದುಡಿತೀರಿ ಒಂದ್ ತಿಂಗಳ.
ಹಾ, ದುಡಿತೀವಿ.
7 ಗಂಟೆಲಿಂದ ಸಾಯಂಕಾಲ.
ಮತ್ತ್ ಸಾಯಂಕಾಲ 7 ಗಂಟೆ ತನ ಮಾಡ್ಬೋದು.
ಹೌದು.
ಹೌದ್ ಗೌಡ, ಆಗಲ್ಲ ಮತ್ತೆ ಹಂಗೆ ಮಾಡ್ಬೇಕಲ್ಲ ಗೌಡ. ಈಗ ಬಡವ್ರ ಆದ್ಮ್ಯಾಗ ಬಿಡಕ್ಕಾಗ್ತಿಲ್ಲ ಅಲ್ಲ.
ಹಂಗಲ್ಲ, ಮತ್ತೆ ಏನ್ ಮಾಡ್ತೀವಿ ನಮ್ಗೆ
ರೈತ್ರ ಆದ್ಮ್ಯಾಗ ಮಾಡೇಬೇಕಲ್ಲ ಗೌಡ.
ಹೌದ್ರಿ. ಆರೋಗ್ಯದ ಕಡೆನೂ ಗಮನ ಇರ್ಲಿ, ಬರೇ ರೊಕ್ಕದ ಕಡೆ ಇದ್ ಮಾಡಿ ದುಡ್ದು ದುಡ್ದು ಇದಾಗ್ಬಾರ್ದು.
ಇಲ್ಲ ಇಲ್ಲ ಗೌಡ, ಆರೋಗ್ಯನ ಚಲೋ ಐತೆ ಗೌಡ.
ಆರೋಗ್ಯ ಬೇಸಿರ್ರಿ,
ಹಾ ಹಾ.
ಎಲ್ಲ ಚಲೋ ಆಗ್ಲಿ, ಒಳ್ಳೇದಾಗ್ಲಿ.
ಆಯ್ತು.
ಸರಿ,
ಒಂಥರ ಹೊಸ ಎಕ್ಸ್ಪೀರಿಯನ್ಸ್. ಇಲ್ಲಿ ರೈತರು ಎಷ್ಟು ಕಷ್ಟ ಪಡ್ತಾರೆ ಅಂತ ನಮಗೂ ಗೊತ್ತಾಗ್ಬೇಕು ಅಂತ ಒಂದ್ ಸ್ವಲ್ಪ ಕಲಿಯೋಕಂತ ಬಂದಿದೀವಿ.
Very good. ಏನ್ ಕಲ್ತ್ರಿ ಇಲ್ಲಿಗೆ ಬಂದ್ಮೇಲೆ?
ಇಲ್ಲಿ ಬಂದ್ಮೇಲೆ ಇದೆಲ್ಲ ಗದ್ದೆ ಹಚ್ಚೋದ್ ಕಲ್ತ್ವಿ. ಅದ್ರಲ್ಲಿಂದ ಎಷ್ಟು ಪೇನ್ ಆಗುತ್ತೆ ಅನ್ನೋದು ನಮ್ಗೆ ಗೊತ್ತಾಯ್ತು ಇವತ್ತ.
ಓಕೆ.
ಅವ್ರ ರೈತರನ್ನ ಬ್ಯಾಟಿಂಗ್ ಇಂಡಿಯಾ ಅಂತಾನೆ ಕರೀತಾರೆ. ಅವ್ರ ಬಗ್ಗೆ ಏನು ಹೇಳೋಕಿಲ್ಲ.
ಹಾ
ಅವ್ರ ಇದ್ರೇನೆ ಎಲ್ಲ, ಅವರೇ ಎಲ್ಲ. ಈ ಜಗತ್ತಿನ ನಾವೇನ್ ಸಾಧಿಸ್ಬೇಕಂದ್ರೂ ಫಸ್ಟ್ ನಮಗೆ ದುಡ್ಡು ಇರ್ಬೇಕು. ಅದು ಕೊಡೋದೇ ರೈತ. ಅವ್ರ ಬಗ್ಗೆ ಏನ್ ಹೇಳಕ್ ಆಗುತ್ತೆ?
ಹ್ಮ್ ಹ್ಮ್ ಹ್ಮ್
ರೈತ ಈ ಜಗತ್ ನಡಿಬೇಕಂದ್ರೇನೆ ರೈತರು ಇರ್ಬೇಕು. ಏನ್ ಹೇಳಕ್ ಆಗಲ್ಲ.
Okay, very good. ಕೊಡ್ತೀರಿ.
ಆಲ್ the best ಹೇಳ್ತೀವಿ ರೈತರಿಗೆ, ಲೇಬರ್ಸ್ಗೆ. ಜೈ ಜವಾನ್, ಜೈ ಕಿಸಾನ್.
Thank you, thank you. Hello, hi, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Adi. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ಎಸ್ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ನಮ್ಮ ಸಿರವಾರ ತಾಲೂಕಿನ ಹರವಿ ಗ್ರಾಮ ಭತ್ತದ ನಾಡು ಅಂತಾನೆ ಹೆಸರಿತ್ತು ಅವಾಗೆಲ್ಲ. ಸೊ ಇವಾಗ ಹಂತ ಹಂತವಾಗಿ ಒಂದ್ ಸ್ವಲ್ಪ ಮಳೆಗಾಲದ ಬೆಳೆ ಅಷ್ಟೇ ನಾವು ಬೆಳೀತಾ ಇದ್ವಿ. ಯಾಕಂದ್ರೆ ತುಂಗಭದ್ರಾ ಎಡದಂಡೆ ನಾಲೆಯ 83ನೇ ಡಿಸ್ಟ್ರಿಬ್ಯೂಟರ್ನ ಭಾಗದವರು ನಾವು, ಕೊನೆ ಭಾಗದವರು ಅಂತಾನು ಹೇಳ್ಬೋದು. ಈ ಭಾಗಕ್ಕೆ ಅವಾಗೆಲ್ಲ ನಾವು ಈಗ ಒಂದು 6-8 ವರ್ಷದ ಕೆಳಗಡೆ ಎರಡೆರಡು ಬೆಳೆಗೆ, ಅಂದ್ರೆ ಸಂಪೂರ್ಣವಾಗಿ ಮಳೆಗಾಲ ಮತ್ತು ಬೇಸಿಗೆ ಕಾಲ ಎರಡು ಬೆಳೆಗೆ ಸಂಪೂರ್ಣವಾಗಿ ನೀರು ಬರ್ತಾ ಇತ್ತು ಚಾನಲ್ ಅಲ್ಲಿ. ಸೊ ಇವಾಗ ಮಳೆಗಾಲಕ್ಕೆ ಅಷ್ಟಕ್ಕಷ್ಟೇ ಬರ್ತಾ ಇದೆ. ಯಾಕಂದ್ರೆ ಸಂಪೂರ್ಣವಾಗಿ ಎಲ್ಲ ಮೇಲಿನ ಭಾಗದವರೆಲ್ಲ ಕೆರೆಗಳನ್ನ ಮಾಡ್ಕೊಂಡಿದ್ದಾರೆ, ಆಮೇಲೆ ಬಯಲು ಭೂಮಿಗಳೆಲ್ಲ ನೀರಾವರಿ ಪ್ರದೇಶ ಮಾಡ್ಕೊಂಡಿದ್ದಾರೆ. ಹಾಗಾಗಿ ನಮ್ಗೆ ಶಾರ್ಟೇಜ್ ಆಗ್ತಾ ಇದೆ. ಯಾಕಂದ್ರೆ 89 ಡಿಸ್ಟ್ರಿಬ್ಯೂಟರ್ನ ಕೊನೆ ಭಾಗದ ರೈತರು ನಾವಾಗಿರ್ತೀವಿ. ಸೊ ಈ ವಿಡಿಯೋದಲ್ಲಿ ಏನಪ್ಪಾ ಅಂತಂದ್ರೆ ಮಳೆಗಾಲದ ಬೆಳೆ 2025 ಮಳೆಗಾಲದ ಭತ್ತದ ಬೆಳೆ ನಮ್ಮೂರಲ್ಲಿ ಆಲ್ರೆಡಿ ಭತ್ತ ನಾಟಿ ಮಾಡೋದು ಸ್ಟಾರ್ಟ್ ಆಗಿ ಇವಾಗ ಒಂದು ವಾರ ಆಯ್ತು. ಸೊ ಆಲ್ರೆಡಿ ಒಬ್ಬೊಬ್ರು ಗೊಬ್ಬರ ಹಾಕಿದ್ದಾರೆ, ಫಸ್ಟ್ ಗೊಬ್ಬರ ಹಾಕಿದ್ದಾರೆ, ಕಳೆ ತೆಗಿಸ್ತಾ ಇದ್ದಾರೆ ಕೆಲವು ಕಡೆ. ಒಬ್ಬೊಬ್ರು ಎರಡನೇ ಗೊಬ್ಬರ ಕೂಡ ಹಾಕ್ತಾ ಇದ್ದಾರೆ ಮುಂಚಿತವಾಗಿ ನಾಟಿ ಮಾಡಿರೋರು.
ಚಾನಲ್ ನೀರು ಕೂಡ ಮೊನ್ನೆ ತಾನೇ ಬಂದು, ಮೊನ್ನೆ ಜೋರಾಗಿ ಮಳೆ ಬಂದಾಗಿಂದ ನೀರುನು ಸಂಪೂರ್ಣವಾಗಿ ಬರ್ತಾ ಇದಾವೆ. ಸೊ ಇವಾಗ ಏನಂತಂದ್ರೆ ನಮ್ಮೂರಲ್ಲಿ ಭರದಿಂದ ಸಾಗಿದೆ ಅಂತ ಹೇಳ್ಬೋದು ಈ ಒಂದು ಭತ್ತ ನಾಟಿ ಮಾಡೋ ಕೆಲಸ. ಸೊ ಈ ಭತ್ತ ನಾಟಿ ಮಾಡೋದ್ರ ಬಗ್ಗೆ ನಿಮ್ಗೊಂದು ಇನ್ಫಾರ್ಮೇಶನ್ ವಿಡಿಯೋ ತಿಳ್ಸೋಣ ಅಂತೇಳಿ ನಂದೊಂದು ಸಣ್ಣ ಪ್ರಯತ್ನ ಮಾಡಿ ನಾನು ಈ ನಾಟಿ ಮಾಡೋಂಥ ಲೇಬರ್ ಜೊತೆ ಕೂಡ ನಾನು ಮಾತಾಡ್ತೀನಿ. ಎಷ್ಟು ಹೆಂಗೆ ಎಕರೆ ನಾಟಿ ಮಾಡ್ತಾರೆ, ಎಷ್ಟು ಎಕರೆಗೆ ಎಷ್ಟು ಜನ ಲೇಬರ್ ಹೋಗ್ತಾರೆ, ಒಂದಿನಕ್ಕೆ ಎಷ್ಟು ನಾಟಿ ಮಾಡ್ತಾರೆ, ಅವ್ರಿಗೆ ಎಷ್ಟು ಕೂಲಿ ಬೀಳುತ್ತೆ ಅನ್ನೋ ಅವ್ರ ಬಗ್ಗೆನೂ ವಿಚಾರ ಮಾಡ್ತೀನಿ. ಅದಾದ ನಂತರ ಈ ಜಮೀನಿನ ರೈತನ ಕೂಡ ಮಾತಾಡಿಸಿ ನಾನು ಆ ಬೆಳೆ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಈ ಕೂಡಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ ನೋಡಿ, ನನ್ನ ವಿಡಿಯೋನ ಸಪೋರ್ಟ್ ಮಾಡಿ. ಸೊ ಬನ್ನಿ ವೀಕ್ಷಕರೇ, ಈಗ ಈ ಮೋಟ ಈ ಅಂದ್ರೆ ಲೇಬರ್ಗಳಿಗೆ ಎಲ್ಲ ಒಬ್ರು ಮೇಸ್ತ್ರಿ ಅಂತ ಇರ್ತಾರೆ. ಆ ಮೇಸ್ತ್ರಿನ ನಾನು ಇವಾಗ ಮಾತಾಡಿಸ್ತಾ ಇದ್ದೀನಿ. ಅಮ್ಮ ನಮಸ್ಕಾರ.
ನಮಸ್ಕಾರ.
ಅಮ್ಮ ನಿನ್ನ ಹೆಸರೇನು?
ಎಲ್ಲಮ್ಮ.
ಎಲ್ಲಮ್ಮ. ಓಕೆ, ಈ ಮೋಟದ ಮೇಸ್ತ್ರಿ ನೀನು.
ಹೌದು.
ಎಷ್ಟು ಜನ ಇದ್ದೀರಮ್ಮ ನೀವು ಎಲ್ಲರೂ?
ನಾವ್ 25 ಮಂದಿ.
25 ಮಂದಿ ಇದ್ದೀರಾ. ಒಂದ್ ದಿನಕ್ಕೆ ಎಷ್ಟು ಹಚ್ತೀರಿ 25 ಮಂದಿ ಸೇರಿ?
6 ಎಕರೆನ ಹೊಲ್ದಾಗಳ 6 ಎಕರೆ 7 ಎಕರೆ.
ಹೊಲ್ದಾಗಿಂದು ನಾರಾಗಿತ್ತಂದ್ರೆ 6ರಿಂದ 7 ಎಕರೆ ಹಚ್ತೀರಿ 25 ಜನ.
ಹೌದು.
ಓಕೆ, ದೂರದ ನಾರ್ ಅಂದ್ರೆ ಬೇರೆ ಹೊಲ್ದಾಗ ನಾರ್ ತಂದು ಹಚ್ಚಿದ್ರೆ
6 ಎಕರೆ 5 ಎಕರೆ.
5 ಎಕರೆ, ಒಂದ್ 2 ಎಕರೆ ಕಡಿಮೆ ಆಗ್ತದೆ.
ಹೌದು.
ಓಕೆ, ಅಂದ್ರೆ ಎಷ್ಟು ಬೀಳ್ತದಮ್ಮ ಕೂಲಿ ನಿಮ್ಗೆ? ಅಂದ್ರೆ ಒಂದ್ ಎಕರೆಗೆ ಎಷ್ಟು ತಗೊಂತೀರಿ ಈಗ ಹಚ್ಚಕ ನಾಟಿ ಮಾಡಕ?
ಏನ್ 4,000 ಅಂತಾರ್ರಿ ಇನ್ನ.
ಹಾ,
ದೂರ್ಲಾರ 4,500.
ನೂರು ದೂರದ್ದು 4,000, 4.5, ಹೊಲ್ದಾಗಿನ ನಾರ್ ಆಯ್ತಂದ್ರೆ 4,000.
ಹೌದು.
ಓಕೆ, ಅಂದ್ರೆ 25 ಜನಕ್ಕೆ ಅಂತಂದ್ರೆ ಎಷ್ಟು ಬೀಳ್ತದಮ್ಮ ಕೂಲಿ ಒಂದ್ ದಿನಕ್ಕೆ ನಿಮ್ಗೆ?
ಲೆಕ್ಕ ಮಾಡಿ ಸಂಜೆ ಹೊತ್ತು ಲೆಕ್ಕದಾಗ ಆತದ.
ಅಲ್ಲಲ್ಲ, ನಿಮ್ಗೆ ಒಂದು ಬೆಳೆ ಈ ಮಳೆಗಾಲದ ಬೆಳೆ ಮುಗಿಯೋದ್ರೊಳಗೆ ಎಷ್ಟ್ ಎಕರೆ ಹಚ್ತೀರಿ ಟೋಟಲ್ ನೀವು?
ಅದೆಲ್ಲ ಲಾಸ್ಟ್ಗೆ ಲೆಕ್ಕ ಮಾಡ್ದ್ರಿ.
ಅಲ್ಲಮ್ಮ ಅಂದಾಜು ಎಷ್ಟು? ಒಂದು 100 ಎಕರೆ, 150 ಎಕರೆ,
ಆತದ್ರಿ 100 ಎಕರೆ ಮೇಲೆ ಆತದ.
100 ಎಕರೆ ಮೇಲೆ ಆಗ್ತದ. 100 ಎಕರೆ ಮೇಲೆ ಆದ್ಮೇಲೆ ನೀವು ಪೇಮೆಂಟ್ ನ ಯಾವಾಗ ಯಾವಾಗ ಹಂಚ್ಕೊಂತೀರಿ?
ಮ್ಯಾಲೆ. ಆ ಓಟ್ ಆದ್ಮೇಲೆ ಅನ್ಸೈತಿ.
ಓಟ್ ಆದ್ಮೇಲೆ. ಅಂದ್ರೆ ಒಬ್ಬೊಬ್ರಿಗೆ ಎಷ್ಟೆಷ್ಟು ಬೀಳ್ಬೋದಮ್ಮ ಒಂದ್ ದಿನಕ್ಕೆ ಕೂಲಿ?
ಅದೆಲ್ಲ ಅವತ್ತೇ ಲೆಕ್ಕ ಮಾಡ್ತಾರ್ರಿ.
ಅಲ್ಲಮ್ಮ ನೀವು ಹೋದ ವರ್ಷದ ಲೆಕ್ಕ ಹೇಳಿದ್ನಂತಂದ್ರೆ ಒಂದ್ ದಿನಕ್ಕೆ ಎಷ್ಟು? ಒಂದ್ 500, 1000 ಹಿಂಗ್ ಎಷ್ಟು ಬೀಳ್ಬೋದು?
ಬೀಳ್ತದ್ರಿ 1000, 900.
900, 1000 ಒಂದ್ ದಿನಕ್ಕೆ ಬೀಳ್ತದ. ಅಂದ್ರೆ ಬೆಳಿಗ್ಗೆ ಹ್ಮ್ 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 ಹೆಂಗ್ ಹೊಲ ಜಾಸ್ತಿ ಹಚ್ತೀರಿ ಹಂಗಂಗ ಕೂಲಿ ಬೀಳ್ತದ.
800, 700. ಹಂಗ ಬೀಳ್ತದ್ರಿ.
ಬೆಳಿಗ್ಗೆ ಎಷ್ಟ್ ಗಂಟೆಗೆ ಬರ್ತೀರಿ ನೀವು?
ಬೆಳಿಗ್ಗೆ 7 ಗಂಟೆ 7:30 ಆಗ್ತದ.
ಸಾಯಂಕಾಲ ಹೊತ್ತು ಮುಳುಗಲ್ ತನಕ ಹಚ್ತೀರಿ ಹಂಗೆ 6 ಗಂಟೆ ತನಕ ಕೈ ಹಚ್ತೀರಿ, ಒಂದೇ ರೀತಿ ಹಚ್ತೀರಿ.
6 ಗಂಟೆಗೆಲ್ಲ ಕೈ ಕೆತ್ತಂಗೆ. ಹೌದು.
ಓಕೆ, ಅಂದ್ರೆ ಈಗ ಇಲ್ಲಿವರೆಗೆ ಎಷ್ಟು ಎಕರೆ ನಾಟಿ ಮಾಡ್ರಮ್ಮ?
ಇಲ್ಲಿವರೆಗೆ ಊರಾಗ ಒಂದ್ 50 ಎಕರೆ ಆಗೈತಿ.
150 ಎಕರೆ. ಅಂತ ಬೇವೂರ್ಗು ಹೋಗ್ತೀರಾ ನೀವು?
ಬೇ ಊರಾಗ ಒಂದು 18 ಎಕರೆ ಹಚ್ಚೀರಿ.
ಹಾ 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 ಹಾ
ಇಲ್ಲಿ ಊರಾಗ ಒಂದು ಇನ್ನೊಂದು 10 ಎಕರೆ ಅಂಜಾದ್ ಆಗಿರ್ಬೋದು.
ಅಂದ್ರೆ ಈಗ ನೀರ್ ಇಲ್ಲಿಂದ ಬಂದವಲ್ಲ, ನೀರ್ ಈಗ ಚಾಲು ಆಗ್ಯಾವ, ಇಲ್ಲಿಂದ ಜೋರ್ ಆಗ್ತದ ಈಗ ಸೀಸನ್.
ಹೌದು. ಹೌದು.
ಇನ್ನೊಂದ್ 15-20 ದಿನ ನಡೀತದ ಹಚ್ಚೋದು.
ಹಾ, ಅಷ್ಟೇ ರೀ.
ಈ ಶ್ರಾವಣ ಮಾಸ ಮುಗಿಯಲ್ತೇನೆ ಹಚ್ತಾರ ಹಚ್ಚೋರೆಲ್ಲ ಮೆಲ್ಲಕ.
ಹಾ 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 ಅಷ್ಟೇ ರೀ.
ಒಟ್ಟು ಟೋಟಲ್ ಒಂದ್ 200 ಎಕರೆ ಹಚ್ತೀರಮ್ಮ?
ಆಗೋದಿಲ್ಲ ಅಷ್ಟು ರೀ.
100-150 ಎಕರೆ ಅಂತ ಹಚ್ತೀರಲ್ಲ.
ಹಾ.
ಓಕೆ, 4,000 ರೂಪಾಯಿ ಎಕರೆ ಹಿಡಿದ್ರು 100 ಎಕರೆಗೆ 4 ಲಕ್ಷ ರೂಪಾಯಿ ಆಯ್ತು. ಒಳ್ಳೆ ರೊಕ್ಕನೇ. ಪರವಾಗಿಲ್ಲ. ಅಂದ್ರೆ ಎಷ್ಟು 25 ಜನ ಇದ್ದೀರಮ್ಮ ನೀವು?
ಒಂದೊಂದ್ ದಿನ ಹೆಚ್ಚಾತೀವ್ರಿ, ಕಡಿಮೆ ಆತೀವಿ.
ಗಂಡ್ ಮಕ್ಳು ಎಷ್ಟು ಜನ ಇದ್ದೀರಮ್ಮ?
ಆರ್ ಏಳು ಮಂದಿ ಇದ್ರು.
6-7 ಮಂದಿ ಇದ್ದೀರಿ. ಇವು ಸಾಲನ್ನು ಇದ್ರೊಳಗೆ ಹಾಕ್ಬಿಡ್ತಾರೆ. ಅವಾಗೆಲ್ಲ ಸಾಲು ಬೇರೆ, ನಾವು ಹುಡುಗರು ಕೂಡ ಹಾಕ್ಸ್ತಿದ್ವಿ ನಾವು. ಈಗೆಲ್ಲ ಸಾಲ ಹಾಕಿ ಇದ್ ಮಾಡೋದು.
ಇಲ್ರಿ, ಈಗ ನಾವೇ ನಾವೇ ಸೇರ್ಸಿ ಹಾಕಕತ್ತೀವಿ.
ಹಾ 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 ಇದು ಬೊಂಬ್ ಐತಲ್ಲ, ಇದು ಎಷ್ಟ್ ಫೀಟ್ ಇಂದ ಇದು ಸಾಲು? ಅಂದ್ರೆ ಎಷ್ಟ್ ಹೆಜ್ಜೆಗೆ ಒಂದ್ ಸಾಲ ಹಾಕ್ತೀರಿ?
ಅಷ್ಟಕ್ಕೆ ಆಗ್ತದ ನೋಡ್ರಿ, ಅದು 8 ಫೂಟ್ ಇರ್ತದ್ರಿ.
8 ಫೀಟ್ ಇರ್ತದೇನು ಇದು? 8 ಫೀಟ್ಗೆ ಒಂದ್ ಸಾಲ ಹಾಕಿ ದಾರ ಹಾಕಿ ಬಿಡ್ತೀರಿ. ಅವರು ಒಬ್ಬೊಬ್ರು ಒಬ್ಬೊಬ್ರು ಒಂದೊಂದ್ ಅದ್ರಾಗ ಹಚ್ಕೊಂತ ಬರ್ತಾರ.
ಇಬ್ರು ಹಾಕ್ತಾರ. ಇಬ್ರು ಹಾಕ್ತಾರ.
ಇಬ್ರು ಸಾಲ ಹಾಕೋರು ಇರ್ತಾರೆ. ಉಳ್ಕೆದವರೆಲ್ಲ ನಾರವ್ರವ್ರು ಅವರು ಇರ್ತಾರೆ, ಗಂಡ್ಮಕ್ಳೆಲ್ಲ.
ಹೌದ್ರಿ.
ಹ್ಮ್ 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 ಬರೋಲ್ಲಮ್ಮ, ಎಲ್ಲ ಚಲೋ ಹಚ್ರಿ. ಈ ಊರಾಗೆಲ್ಲ ನಿಮ್ಗೇನ್ ಅಂದ್ರೆ ರೈತರು ಯಾರು ಅಂದ್ರೆ ನಿಮ್ಗೇನ್ ರೊಕ್ಕ ಕಡಿಮೆ ಕೊಡೋದು ಹಂಗ ಹಿಂಗೇನ್ ಮಾಡಿಲ್ಲ ಯಾರು?
ಏ ಇಲ್ಲ ರೀ, ಇಲ್ರಿ.
ಎಲ್ಲ ಚಲೋ ಕೊಡ್ತಾರ?
ಕೊಟ್ಟಾರ.
ಎಲ್ಲ ಕರೆಕ್ಟ್ ಆಗಿ ಕೊಡ್ತಾರ ಹಂಗಾದ್ರೆ.
ಕರೆಕ್ಟ್.
ಎಲ್ಲ ಒಳ್ಳೇದಾಗ್ಲಮ್ಮ ನಿಮ್ಗೆ. ಚಲೋ ಹಚ್ರಿ, ಎಲ್ಲ ಜಗ್ಗಿ ಹಚ್ರಿ, ಎಲ್ಲ ಬೇಸ್ ದುಡೀರಿ, ಆರಾಮಾಗಿರ್ರಿ, ಹಬ್ಬ ಹರಿದಿನಗಳೆಲ್ಲ ಮಾಡ್ರಿ.
ಒಳ್ಳೇದಾಗ್ಲಿ. ಅಷ್ಟೇ.
ಹಾ.
ಅಷ್ಟೇ.
ರೈಟ್ ಅಮ್ಮ, ನಮಸ್ಕಾರ.
ನಮಸ್ಕಾರ.
ಏನಮ್ಮ, ಏನ್ ನಿನ್ನ ಹೆಸರೇನು?
ರತ್ನಮ್ಮ ಗೌಡ.
ರತ್ನಮ್ಮ. ಎಷ್ಟು ಮಂದಿ ಇದ್ದೀರಮ್ಮ ಈಗ ಮೋಟದಾಗ?
30 ಮಂದಿ ನೋಡ್ ಗೌಡ.
30 ಮಂದಿ ಇದ್ದೀರಾ?
ಹ್ಮ್.
ಓಕೆ, ಒಂದ್ ದಿನಕ್ಕೆ ಎಷ್ಟು ಹಚ್ತೀರಮ್ಮ ನಾಟಿ?
ಒಂದ್ ದಿನಕ್ಕ 8 ಎಕರೆ 9 ಎಕರೆ ಹಚ್ತ ನೋಡ್.
ಎಷ್ಟು ಬೀಳ್ತದಂಗೆ ಕೂಲಿ?
1,000 ರೂಪಾಯಿ 1200 ಬೀಳ್ತದ ಗೌಡ.
1000 ರೂಪಾಯಿ ಮಿನಿಮಮ್ ಬೀಳ್ತದ. ಮೇಸ್ತ್ರಿ ಅಮ್ಮ 700ರಿಂದ 1000 ರೂಪಾಯಿ ಬೀಳ್ತದ ಅಂದು ನೀನು.
ಹ್ಮ್. ಹೌದ್ ಗೌಡ.
ಇರ್ಲಿ, ಪರವಾಗಿಲ್ಲ, ದುಡ್ದದ್ದು ನಿಮ್ಗೆ ಇರ್ತೈತೆ.
ಹ್ಮ್ ಗೌಡ.
ಹೆಂಗೈತೆ ಕೆಲಸ ಅಂದ್ರೆ ಮುಂಜಾಲಿಂದ ಸಂಜೆ ತನಕ ಕಂಟಿನ್ಯೂ ಇರ್ತದಲ್ಲ?
ಕಂಟಿನ್ಯೂ ಇರ್ತದ ಗೌಡ, ಮುಂಜಾಲಿದ್ದ ಸಂಜೆ ತನಕ.
ಒಂದು ಸೀಸನ್ ಮುಗಿಯೋದ್ರೊಳಗೆ ಎಷ್ಟು ಎಕರೆ ಹಚ್ತೀರಮ್ಮ?
ಒಂದ್ 200 ಎಕರೆ ಹಚ್ಬೋದು ಗೌಡ.
100-150 ಎಕರೆ ಹಚ್ತೀರಾ?
ಹಾ, 100 150.
ಯಾವ್ದು ಎರೆಹೊಲ ಬೇಸ, ಏನ್ ಹಚ್ಚಕ್ ಮಸಾರಿ ಬೇಸ ಏನು?
ಎರೆಹೊಲ ಬೇಸ್ ಗೌಡ ಹಚ್ಚಕ, ಇವು ಸ್ವಲ್ಪ ಗಟ್ಟಿಗೆ ಇರ್ತಾವ.
ಗಟ್ಟಿಗೆ ಇರ್ತಾವಲ್ಲಮ್ಮ. ಈ ಊರ್ ಬಿಟ್ಟು ಬೇ ಊರಿಗೂ ಹೋಗ್ತೀರ ಹಚ್ಚಕ?
ಹೋತಿವಿ ಗೌಡ.
ಏನ್ ಆಟೋದಾಗ ಹೋಗ್ತೀರಮ್ಮ?
ಆಟೋದಾಗ ಹೋತಿವಿ ಗೌಡ.
ಅಲ್ಲಿ ಹೋದಲ್ಲಿ ಅಂದ್ರೆ ಈಗ ಇಲ್ಲಿಂದ ಅಲ್ಲಿ ಹೋಗಕ್ ಟೈಮ್ ಹಿಡಿತದಲ್ಲ, ಎಷ್ಟ್ ಎಕರೆ ಹಚ್ತಾರ ಅಲ್ಲಿ?
ಅಲ್ಲೊಂದ್ 7 ಎಕರೆ ಹಸ್ತು ಗೌಡ.
7 ಎಕರೆ ಹಚ್ತಾರ?
ಹಸ್ತು ಗೌಡ.
ಅಂದ್ರೆ ಬೆಳಿಗ್ಗೆ ಜಲ್ದಿ ಹೋಗ್ಬಿಡ್ತಾರಲ್ಲ?
ಹಾ, ಬೆಳಗ್ಗೆ ಜಲ್ದಿ ಹೋಯ್ತಿವಿ ಗೌಡ, 7 ಗಂಟೆಗೆ ಹೋಯ್ತಿವಿ.
ಬೇ ಊರಾಗಿದ್ನಂದ್ರೆ ಜಲ್ದಿ ಹೋಗ್ತೀರಿ, ಬುತ್ತಿ ಕಟ್ಕೊಂಡು ಹೋಗ್ಬಿಡ್ತೀರಿ.
ಹಾ, ಜಲ್ದಿ.
2 ಸಲ ಬುತ್ತಿ ಇಲ್ಲಿಂದನೇ ತಗೊಂಡ್ ಹೋಗ್ಬಿಡ್ತಾರಮ್ಮ.
ಹಾ, ಇಲ್ಲಿದ್ದ ಹೋಯ್ತಿವಿ ಗೌಡ.
ಮತ್ತೆ ಬರೋದು, ಅಡಿಗೆ ಮಾಡ್ಬೇಕು ಮತ್ತೆ ಮನ್ಯಾಗ.
ಮತ್ತೆ ಅಡಿಗೆ ಮಾಡ್ಕೊಂಡು ಊಟ ಮಾಡಿ.
ದೊಡ್ಡ ದುಡ್ದ ಹಂಗೆ ರೊಕ್ಕನೂ ಹಂಗೆ ಐತೆ, ದಣವನು ಹಂಗೆ ಐತೆ.
ಹಂಗೆ ಆಯ್ತು ಗೌಡ.
ಒಳ್ಳೇದಾಗ್ಲಮ್ಮ, ಚಲೋ ಹಚ್ರಿ, ಎಲ್ಲ ಜಗ್ಗಿ ಹಚ್ರಿ. ಇನ್ನು ಏನ್ ಹೇಳಕ್ ಬಯಸ್ತೀನಮ್ಮ ಮೋಟದ ಬಗ್ಗೆ? ಹೊಲ್ದವ್ರು ಹೆಂಗ ಬರೋಲ್ಲ, ಏನ್ ರೊಕ್ಕ ಪಕ್ಕ ಎಲ್ಲ ಸರಿ ಕೊಡ್ತಾರ ರೈತರು?
ಎಲ್ಲಾ ಕರೆಕ್ಟ್ ಕೊಡ್ತಾರ ಗೌಡ, ಮಾತಾಡ್ದಲ್ಲಿ ಕೊಡ್ತಾರ ಗೌಡ.
ಎಷ್ಟಮ್ಮ ಅಂದ್ರೆ ಈಗ ಎಲ್ಲ ಓಟ್ ಒಮ್ಮೆಲೆ ಹಂಚ್ಕೊಂತೀರಾ ಅಥವಾ ಇನ್ನೇನ್ ಯಾವಾಗ ಬೇಕು ಅವಾಗ ಹಂಚ್ಕೊಂತೀರಾ?
ಒಂದೇ ಬೇರೆ ಹಂಚ್ಕೊಂತೀವಿ ಗೌಡ.
ಒಂದೇ ಬೇರೆ ಹಂಚ್ಕೊಂತೀರಿ. ಎಷ್ಟೆಷ್ಟು ಬರ್ತದಮ್ಮ
ಒಂದ್ ಬೇರೆಗೆ ಹಂಚ್ಕೊಂಡ್ರ 30,000 35,000.
ಒಬ್ರೊಬ್ರಿಗೆ?
ಹಾ, ಒಬ್ಬೊಬ್ರು ಗೌಡ.
ಓ, ಅಂದ್ರೆ ಮನ್ಯಾಗ ಒಂದ್ 4 ಮಂದಿ ಇದ್ನಂದ್ರ ಲಕ್ಷ ರೂಪಾಯಿ ಆರಾಮ್ ದುಡಿತೀರಿ ಒಂದ್ ತಿಂಗಳ 1.5 ತಿಂಗಳಾಗ.
ಹಾ, ದುಡಿತೀವಿ ಗೌಡ. ಹ್ಮ್, ದುಡ್ತೀವಿ ಗೌಡ.
ಒಳ್ಳೆ ದುಡ್ತಲ್ಲಮ್ಮ.
ಹೌದು ಗೌಡ.
ಅಲ್ಲ, ರೊಕ್ಕದ ತಕ್ಕಂಗ ಮೈನು ದಣಕೊಂಡಿರ್ತದ.
ಹಾ, ದಣ್ಕಂದಿರ್ತೀವಿ ಗೌಡ.
ಹೌದು, ಬೆಳಿಗ್ಗೆ 7 ಗಂಟೆಲಿಂದ ಸಾಯಂಕಾಲ.
ಮತ್ ಸಾಯಂಕಾಲ 7 ಗಂಟೆ ತನ ಮಾಡ್ಗೌಡ.
ಹೌದೌದು, ನೋಡಕ್ ರೊಕ್ಕ ಏನ್ ಜಗ್ಗಿ ಅನಿಸ್ತದ, ಅದ್ರಂಗೆ ಮೈ ಕೂಡ.
ಹ್ಮ್. ಬೆಳತನ ಎದ್ದೇಳ್ಬೇಕಲ್ ಗೌಡ.
ಹೌದಮ್ಮ. ಆಮೇಲೆ ಬೆಳಿಗ್ಗೆಲಿಂದ ಸಾಹಸ ಏನಂದ್ರೆ ನಮ್ ಗಂಡ್ಮಕ್ಳಿಗೆ ಇಷ್ಟೊತ್ತು ಬಗ್ಗಿರಕ್ಕಾಗಲ್ಲ, ನೀವು ಹೆಣ್ಮಕ್ಳು ಅದ್ ಹೆಂಗ್ ಬಗ್ಗಿರ್ತಾರೆ ಒಂದೇ ರೀತಿ ಬೆಳಗ್ಗೆಲಿಂದ. ಅಂದ್ರೆ ಇದು ಬಗ್ಗಿ ಮಾಡಂತ ಕೆಲ್ಸ ಅಲ್ಲ ಇದು.
ಹೌದ್ ಗೌಡ, ಆಗಲ್ಲ ಮತ್ತೆ ಹಂಗೆ ಮಾಡ್ಬೇಕಲ್ ಗೌಡ. ಈಗ ಬಡವ್ರ ಆದ್ಮ್ಯಾಗ ಬಿಡಕ್ಕಂತಿಲ್ಲ ಅಲ್ ಗೌಡ.
ಇಲ್ಲ ಇಲ್ಲ, ಬಡವ್ರಂತಲ್ಲ, ಮತ್ತೆ ಏನ್ ಮಾಡ್ತೀವಿ ನಮಗೂ ಬಂದ್ ನಮ್ಮ.
ರೈತರ ಆದ್ಮ್ಯಾಗ ಮಾಡಬೇಕಲ್ ಗೌಡ.
ಹೌದೌದು, ಒಳ್ಳೇದಮ್ಮ. ಮತ್ತೀಗ ಹುಟ್ಟಿದ್ಮೇಲೆ ಅದು ಏನ್ ಬಂದದ ಅದು ಒಳ್ಳೇದಮ್ಮ.
ಹಾ, ಹುಟ್ಟಿದ ಮ್ಯಾಗಂತ ಮಾಡ್ಬೇಕಲ್ ಗೌಡ.
ಒಳ್ಳೇದಾಗ್ಲಮ್ಮ, ಚಲೋ ದುಡ್ರಿ.
ಹ್ಮ್.
ಆರೋಗ್ಯದ ಕಡೆನೂ ಗಮನ ಇರ್ಲಿ, ಬರೇ ರೊಕ್ಕದ ಕಡೆ ಇದ್ ಮಾಡಿ ದುಡಿದು ದುಡಿದು ಇದಾಗ್ಬಾರ್ದು.
ಇಲ್ಲ ಇಲ್ಲ ಗೌಡ, ಆರೋಗ್ಯನ ಚಲೋ ಐತೆ ಗೌಡ.
ಆರೋಗ್ಯ ಬೇಸಿಟ್ಕರ್ರಿ.
ಹಾ ಹಾ.
ಏನೋ ಎಲ್ಲ ಚಲೋ ಆಗ್ಲಿ, ಒಳ್ಳೇದಾಗ್ಲಿ.
ಆಯ್ತು.
ಸರಿ. ಎಸ್, ಬನ್ನಿ ವೀಕ್ಷಕರೇ, ಇವಾಗ ಈ ಜಮೀನಿನ ಮಾಲೀಕರು ಕೇಳೋಣಂತ, ಅವ್ರ ಬಗ್ಗೆನೆ ಅವರನ್ನ ಕೇಳೋಣಂತ, ಬೆಳೆ ಯಾವ ರೀತಿ ಬೆಳೀತಾರೆ, ಆಮೇಲೆ ಎಕರೆಗೆ ಎಷ್ಟು ಇಳುವರಿ ತೆಗಿತಾರೆ, ಏನ್ ಲಾಭ ಹೆಂಗೆ, ನಷ್ಟ ಹೆಂಗೆ ಅಂತ ಕೇಳ್ತೀನಿ. ಈಗ ಇವರು ವಿರೂಪಾಕ್ಷಿ ಗೌಡ ಅಂತೇಳಿ ಈ ಗ್ರಾಮದ ಯುವ ರೈತ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇವರು ನೀರಿಗಾಗಿ ಒಂದ್ ಸ್ವಲ್ಪ ಒಂದು ಟೀಮ್ ಕಟ್ಕೊಂಡು ಹೋರಾಟ ಕೂಡ ನಡೆಸ್ತಾರೆ ಅವಾಗವಾಗ.
ನಮಗೆಲ್ಲ ಗೊತ್ತಾಗೋಯ್ತು.
ಸೊ ಬನ್ನಿ ಅವ್ರನ್ನ ಕೇಳೋಣಂತ. ನಮಸ್ಕಾರ ವಿರೂಪಾಕ್ಷ ಗೌಡ್ಗೆ.
ನಮಸ್ಕಾರ.
ನಮಸ್ಕಾರ. ಓಕೆ, ಈಗ ನಾಟಿ ಮಾಡಕತ್ತಿದ್ದಣ್ಣ ಬೆಳೆ, ಇದು 2025ರ ಮುಂಗಾರು ಬೆಳೆ, ಮಳೆಗಾಲದ ಬೆಳೆ. ಎಷ್ಟು ಎಕರೆ ನಾಟಿ ಮಾಡ್ತೀರಿ ನೀವು ಗದ್ದೆ?
16.
16 ಎಕರೆ. ಯಾವ ಯಾವ ವೆರೈಟಿ ಹಾಕಿರಿ ಇಲ್ಲೆಲ್ಲ? ಇದೆಲ್ಲ ಸೋನಾ ಮಸೂರಿನಾ? 16 ಎಕರೆ ಸೋನಾ ಮಸೂರಿ. ಓಕೆ, ಇದು ಎಷ್ಟು ತಿಂಗಳ ಬೆಳೆ?
4.
4 ತಿಂಗಳ ಬೆಳೆ ಆಗ್ತದೆ. ಸೊ ಇವಾಗ ಅಂದ್ರೆ ಈ ವರ್ಷ ಒಂದ್ ಸ್ವಲ್ಪ ಮುಂಚೆಕ್ಕನೆ ನಾಟಿ ಮಾಡಿ ಅಂತ ಅನ್ಸಕತ್ತದ ಅಂತ ಅನ್ಸ್ತದೆ. ಯಾಕಂದ್ರೆ ಆಗಸ್ಟ್ ನಲ್ಲಿ ಮಾಡ್ತಿದ್ವಿ, ಈಗಿನ ಆಗಸ್ಟ್ ಬಂದಿಲ್ಲ ಆಲ್ರೆಡಿ. ಅಂದ್ರೆ ಈ ವರ್ಷ ಮಳೆ ಮುಂಗಾರು ಮಳೆ ಬೇಗ ಬಂದು ಕಾಲುವೆ ನೀರುನು ಜಲ್ದಿ ಬಂದು ಅಂತ ಹೇಳ್ಬೋದು. ಆಮೇಲೆ ಇದು ಸಸಿ ಮಡಿ ಎಷ್ಟು ತಿಂಗಳದ್ದು ಸಸಿ ಐತಪ್ಪಣ ಇದು?
ಇದು ನೋಡಿ, ನಮ್ದು ಸಸಿ ಬಂತು 25 ದಿನದ ಐತಿ.
25 ದಿನದ ನಾರ್ ಐತೆ. ಓಕೆ, ಅಂದ್ರೆ 25 ದಿನದಿಂದ ಆರಾಮಾಗಿ ಹಚ್ಬೋದು ನಾರ್ನ. ಓಕೆ, ಅಂದ್ರೆ ಇದು ಎಕರೆಗೆ ಹೆಂಗಪ್ಪ ನಾಟಿ ಮಾಡಕ್ಕೆ ಇವ್ರಿಗೆ?
ಎಕರೆಗೆ 4,000.
4,000. ಹೊಲ್ದಾಗಳ ನಾರ್ ಆದ್ರೆ 4,000 ಅಂತ ಹೇಳಿದ್ರು, ಹೊರಗಿಂದ ಆದ್ರೆ 4.5 ಅಂತ ಹೇಳಿದ್ರು ಅವರು. 4 ಜನಕ್ಕೆ ಇದ್ದಂಗೆ ಇರ್ತದ. ಓಕೆ, ಇದು ಒಂದ್ ಎಕರೆಗೆ ಎಷ್ಟು ಖರ್ಚು ಬರುತ್ತಣ್ಣ ಇದಕ್ಕೆ
ಯಾವ್ದಕ್ಕ?
ಗದ್ದೆ ಬೆಳ್ಸಕ್ಕೆ?
30-35 ಸಾವಿರ.
35,000. ಎಷ್ಟು ಸಲ ಗೊಬ್ಬರ ಹಾಕ್ತೀರಿ?
ನಾವು 3ರಿಂದ 4 ಸಲ.
3ರಿಂದ 4 ಸಾರಿ ಗೊಬ್ಬರ ಹಾಕ್ತೀವಿ. ಆಮೇಲೆ ಸ್ಪ್ರೇ ಎಷ್ಟು ಸಲ ಕೊಡ್ತೀರಿ ಎಣ್ಣೆ?
ಸ್ಪ್ರೇ ಅದು ರೋಗದ ಮ್ಯಾಗ ಡಿಪೆಂಡ್.
ರೋಗದ ಮೇಲೆ. ರೋಗ ಏನು ಬರ್ಲಿಲ್ಲ ಅಂದ್ರೂ ಕೂಡ ಏನಾದ್ರು ಸ್ಪ್ರೇ ಮಾಡಿಸ್ಕೊಂತದ ಕಾಮನ್ ಆಗಿ?
ಮಾಡ್ತೀವಿ.
ಓಕೆ, ಹಾ,
ಆಮೇಲೆ ಸ್ವಾಮಿ
ದಾಮಿಗೆ ಅಂತ ಹೇಳಿ. ಓಕೆ, ಆಮೇಲೆ ವಾತಾವರಣ ಮೇಲೆ ಡಿಪೆಂಡ್ ಆಗ್ತದ.
ನೀರು. ಹಾಂ, ರೈಟ್.
ಅವಾಗೆಲ್ಲ ಸ್ವಲ್ಪ ಜಾಸ್ತಿ ರೋಗಗಳು ಇರ್ತಿದ್ವು, ಅವಾಗ 7-8 ಸಲ ಹೊಡಿತಿದ್ವಿ ಸೋನಾ ಮಸೂರಿಗೆ.
ಈ ಸಲ ಎಲ್ಲ ಚಲೋ ಚಲೋ ಎಣ್ಣೆ ಬಂತು.
ಹಾ ಹಾ ಹಾ
ಹಾಗಾಗಿ ನಾವು ಮೂರು ಮೂರು ಸಲ, ನಾಲ್ಕು ಸಲ.
ಓಕೆ, ಗೊಬ್ಬರ, ಎಣ್ಣೆ, ಲೇಬರು, ಹಚ್ಚೋದು ಎಲ್ಲ ಸೇರಿ ಒಂದ್ ಎಕರೆಗೆ ಎಷ್ಟು ಖರ್ಚು ಬರುತ್ತ?
35,000.
35,000. ಅದು ಮನೆ ಗಾಡಿ ಟ್ರಾಕ್ಟರ್ ಲೆಕ್ಕ ಕೇಳ್ತೀರಾ ಅಥವಾ ಬಾಡಿಗೆ ಅದು ಹೇಳ್ತೀರಾ?
ಇಲ್ಲ, ಬಾಡಿಗೆ ಇದ್ರು ಬಾಡಿಗೆದ 4,500 ಟ್ಯಾಕ್ಟರ್ದು.
ಹಾ,
4,500,
ಓಕೆ,
35,000.
35,000. ಕಳೆ ಬಂತು, ಗೊಬ್ಬರ ಬಂತು, ಎಲ್ಲ ಕೊಯ್ಯೋದನ್ನು ಇದ್ರೊಳಗೆ ಬರ್ತದಾ?
ಕೊಯ್ಯೋದು ಅದ್ರಾಗೆ.
ಓಕೆ, ಎಕರೆಗೆ ಎಷ್ಟು ಇಳುವರಿ ತೆಗಿತೀರಿ ನೀವು?
40ರಿಂದ 45.
40ರಿಂದ 45. ಅಂದ್ರೆ ಇದು ಸ್ವಂತ ಭೂಮಿನ ಅಥವಾ ಲೀಸಿಂದ?
ಇದು ಲೀಸ್.
ಎಷ್ಟು ಚೀಲ ಲೀಸ್ ಕೊಡ್ತೀರಿ?
ಇದಕ್ಕೆ ನಾವು 13 ಚೀಲ ಕೊಡ್ತೀವಿ.
13 ಚೀಲ ಒಂದ್ ಎಕರೆಗೆ. ಅಂದ್ರೆ ಎಲ್ಲ ಖರ್ಚು ಹೋಗಿ ಒಂದ್ ಎಕರೆಗೆ ಎಷ್ಟು ಉಳಿಸ್ಕೊಂತೀರಿ ನೀವು 40 ಇಳುವರಿ ಬಂದ್ರೆ?
ಉಳಿಯಲ್ಲ. ಈಗೆಲ್ಲ ಲೇಬರ್ ಗೀಬರ್
ಓಕೆ,
ಹಾಗಾಗಿ ಕಡಿಮೆ, 4-5 ಸಾವಿರ ಉಳಿತದ.
ಅಂದ್ರೆ ಲೀಸ್ ಕೊಟ್ಟು 4ರಿಂದ 5 ಸಾವಿರ ರೂಪಾಯಿ ಉಳಿತದ.
ಲೀಸ್
4ರಿಂದ 5 ಸಾವಿರ 4 ತಿಂಗಳಿಗೆ ಒಂದ್ ಎಕರೆಗೆ ಉಳಿದ್ರೆ ವರ್ಕೌಟ್ ಆಗ್ತದ ಅಂತೀರಾ? ರೈತ ಮುಂದೆ ಬರಕ್ ಸಾಧ್ಯನಾ?
ಬರಲ್ಲ, ಮತ್ತೆ ಏನ್ ಮಾಡೋದು, ಬರೀ ಉದ್ಯೋಗ ಗೊತ್ತಿಲ್ಲ.
ಅಲ್ಲಲ್ಲ, ಉದ್ಯೋಗ ಗೊತ್ತಿಲ್ಲ ಅಂತಲ್ಲ, ಬೇರೆ ಬೇರೆ ಬೆಳೆಗಳನ್ನ ಮಲ್ಟಿ ಕ್ರಾಪ್ಗಳು ಮಾಡ್ಬೋದಲ್ಲ. ಯಾಕಂದ್ರೆ ಈಗ ಹತ್ತಿನಲ್ಲಿ ಲಾಭ ಐತಂತಾರ ಕೆಲವರು, ನಷ್ಟ ಐತೆ ಅಂತಾರ.
ಹತ್ತಿ ಪಿಂಕ್ ಪಿಂಕ್ ಬಂದಾಗಲೇಸಿ ಎಲ್ಲ ಲಾಸ್ ಐತೆ.
ಓಕೆ, ಈ ಜೋಳದಲ್ಲಿ ಕೂಡ ಲಾಭ ಐತೆ ಅಲ್ವ? ಜೋಳ ಏನಾದ್ರು ಬಿತ್ತರ ನೀವು?
ಜೋಳ ಇದು ಬಿತ್ತಿದ್ವಿ, ಮೇಲೆಲ್ಲ ಗದ್ದೆಸ್ತಾರ, ಅವೆಲ್ಲ ಬಸಿ ಬಂದು
ಹಾ ಹಾ. ಓ, ನೀರು ಅಂದ್ರೆ ಬೈರ್ ಭೂಮಿ ಇರ್ಬೇಕು ಗದ್ದಿಗೆ. ನೀರ್ ಬಂದ್ರೆ ಅದು ಇದು ಜೋಳ ಲಾಸ್ ಆಗುತ್ತೆ ಅದು.
ಲಾಸ್.
ಓಕೆ, ಸೊ ಓವರ್ ಆಲ್ ಆಗಿ ನೀವು ಮನೆ ಹೊಲ ಇತ್ತಂದ್ರೆ ಒಂದು 10,000 ಮೇಲೆ ಉಳಿತದ ಎಕರೆಗೆ, ಆ ಲೀಸ್ ಕೊಡೋದು ದುಡ್ಡು ಉಳಿತದಲ್ಲ.
10-15 ಸಾವಿರ.
ಓಕೆ, ಈ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತಾರೆ ಭತ್ತದ ಬೆಳೆ ಬಗ್ಗೆ? ಏನ್ ಹೇಳಲ್ಲ ಈಗ ಹೇಳು ಏನಾದ್ರು.
ಅನುಭವಿಸಿದ್ರೆ ಗೊತ್ತಾಗ್ತದೆ, ಹೇಳಿದ್ರೆ ಗೊತ್ತಾಗಲ್ಲ.
ಆದ್ರೆ ನಾನು ಸಂತೋಷದಲ್ಲಿ ಇಲ್ಲ. ನನ್ನ ಒಂದು ನೋವೇನಿದೆ ಅನ್ನೋದನ್ನ ನಾನೇ ಆ ನೋವನ್ನ ವಿಷಕಂಠನಾಗೆ ನುಂಗ್ತಾ ಇದ್ದೇನೆ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ.
ಅಲ್ಲ, ಭತ್ತ ನಾಟಿ ಮಾಡೋದು ಅಂದ್ರೆ ಒಂಥರ ಮೈಗಳ್ರ ಬೆಳೆ ಅಂತ ಕರೀತಾರೆ ಇದನ್ನ.
ಇದು ಮೈಗಳ್ರ.
ಯಾಕಂದ್ರೆ ಜಾಸ್ತಿ ಹಾರ್ಡ್ ವರ್ಕ್ ಇರಲ್ಲ ಈ ಬೆಳೆಯಲ್ಲಿ.
ನಾವ್ ಮಾಡೋದು ಏನಿರಲ್ಲ ಇದ್ರೊಳಗ ಅಂತಾರ.
ಅದೇ, ಯಾಕಂತಂದ್ರೆ ಈ ಮೆಣಸಿನಕಾಯಿ, ಹತ್ತಿ, ಆಮೇಲೆ ಈ ಬಯಲು ಭೂಮಿ ಕಂಪೇರ್ ಮಾಡಿದ್ರೆ ಭತ್ತ, ಈ ಕಬ್ಬು ಅವೆಲ್ಲದು ಕಂಪೇರ್ ಮಾಡಿದ್ರೆ ಭತ್ತ ಒಂದ್ ಸ್ವಲ್ಪ ಮೈಗಳ್ರ ಬೆಳೆ ಅಂತಾನೆ ಹೇಳ್ಬೋದು.
ಸ್ವಲ್ಪ ಅಲ್ಲ, ಜಗ್ಗೇನೆ ಮೈಗಳ್ರ
ಜಗ್ಗಿ ಮೈಗಳ್ರ ಬೆಳೆ, ಅಷ್ಟು ಲಾಭನೂ ಅಷ್ಟೇ ಕಡಿಮೆ.
ಕಡಿಮೆ.
ಓಕೆ, ನೀವು ಭತ್ತನ ರಾಶಿ ಮಾಡಿದ್ಮೇಲೆ ಮಾರ್ತೀರಾ ಅಥವಾ ಸ್ಟಾಕ್ it ಮಾರ್ತೀರಾ? ಸ್ಟಾಕ್ it ಮಾರೋರ್ದು ಹೆಂಗೆ ಅಲ್ಲ, ಆಮೇಲೆ ಇದು ಮಾಡೋರ್ದು ಹೆಂಗೆ? ಯಾವಾಗ್ಲೇ ಮಾರೋರ್ದು?
ಈಗ ಒಂದ್ 2 ವರ್ಷದ ಕೆಳಗ ಸ್ಟಾಕ್ ಇಟ್ ಮಾಡಿದ್ರೆ ಲಾಭ ಇತ್ತು.
ಓಕೆ,
ಈಗ ಮೊನ್ನೆ 2023 ಅವಾಗಲೇಸಿ ಎಲ್ಲ ರೈತರು ಮಕ್ಕಳು
ಹಾ, ಓಕೆ, ಅಂದ್ರೆ ರೇಟ್ ಇಳಿದು ಬಿಡ್ತು.
ರೇಟ್ ಎಲ್ಲ ಪೂರ ಕಡಿಮೆ
ಓಕೆ, ತಗೊಂಡ್ ರೇಟಿಗೆ ಕೂಡ ಖರೀದಿ ಮಾಡಿರೋರು ಖರೀದಿ ಮಾಡಿದ ರೇಟಿಗೆ ಕೂಡ ಹೋಗ್ತಾ ಇಲ್ಲ, ಅದನ್ನು ಲಾಸ್.
ಹೋಗ್ತಾ ಇಲ್ಲ, ಲಾಸ್.
ಓಕೆ ಓಕೆ, ಒಳ್ಳೇದಾಗ್ಲಿ ವಿರೂಪಾಕ್ಷ ಗೌಡ್ರೆ, ನಿಮ್ಗೆ ಎಲ್ಲ ಚಲೋತ್ನಾಗ ಬೆಳೆ ಬಂದು ಒಳ್ಳೆ ಲಾಭ ಆಗ್ಲಿ.
Okay okay.
ಹಾ, ಎಲ್ಲ ಒಳ್ಳೇದಾಗ್ಲಿ, ಬಸವಣ್ಣನ ಆಶೀರ್ವಾದ ನಿಮ್ಮ ಮೇಲೆ ಇರ್ಲಿ ಅಂತ ಹೇಳ್ತೀನಿ. ಜೈ ರೈತ. ಬನ್ನಿ, ಇಲ್ಲಿ ಒಬ್ಬ ಯುವ ರೈತ ಅಂತಾನೆ ಹೇಳ್ಬೋದು, ಮಲ್ಲಿಕಾರ್ಜುನ ಅಂತ ಹೇಳಿ. ಸರ್, ನಮಸ್ಕಾರ ಮಲ್ಲಿಕಾರ್ಜುನ.
ನಮಸ್ಕಾರ
ನಿಂದು ಎಷ್ಟು ಎಕರೆ ಐತಪ್ಪ ನಾ ಗದ್ದೆ?
ಸರ್, ನಮ್ದು ಇರೋದು 4 ಎಕರೆ ಇರೋದು.
ಓಕೆ,
ಲೀಸಿಗೆ ಒಂದು 15 ಎಕರೆ ಮಾಡ್ತೀವಿ.
15 ಎಕರೆ ಲೀಸಿಗೆ ಮಾಡ್ತೀವಿ. ಅಷ್ಟು ಗದ್ದೆನಾ?
ಅಷ್ಟು ಗದ್ದೆ.
ಓಕೆ, ಈಗಾಗಲೇ ಹಚ್ಚಿಬಿಟ್ಟಿದ್ದೆ, ಇನ್ನ ಹಚ್ಚೋದೈತಾ?
ಇಲ್ಲ, ಈಗಾಗಲೇ ಹಚ್ಚಿದ್ವಿ.
ಓಕೆ, ಈಗ ಎಷ್ಟು 15 ಎಕರೆ ಹಚ್ಚಿಬಿಟ್ಟಿದ್ದೆ, 20 ಎಕರೆ ಹಚ್ಚಿದ್ದೆ.
15, 20 ಎಕರೆ ಹಚ್ಚಿದ್ವಿ.
ಓಕೆ, ಹೋದ ವರ್ಷ ಈ ಎಷ್ಟು ಬೆಳೆ ಬಂತು ಅಂದ್ರೆ ಎಕರೆಗೆ ಎಷ್ಟು ಲಾಭ ತೆಗೆದಿದ್ದಿ, ಏನೇನಾಯ್ತು, ಹೆಂಗೆ ಹೆಂಗೆ ಹೇಳು.
ಲಾಭ ಅಂತ ಏನಿಲ್ಲ ಸರ್, ಹಂಗೆ ಮಾಡ್ಕೊಂತ ಹೊಂಟಿವಿ, ಮಾಡ್ತಾ ಇದ್ದೇವೆ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಅಷ್ಟೇ.
ಮಾಡ್ಕೊಂತ ಹೋಗೋಣ ಅಂತಲ್ಲ, ಅದರಿಂದ ಲಾಭ ತಗೋಬೇಕಲ್ಲ.
ಲಾಭ ಏನಿಲ್ಲ, ಅದ್ರ ಅಲ್ಲಿಗೆ ನಮ್ಗೆ ವರ್ಕೌಟ್ ನಾವು ಮಾಡೋದಕ್ಕೆ ಅದು ನಮ್ಗೆ ಸರಿ.
ಅಂದ್ರೆ ಲೀಸ್ ಎಷ್ಟು ಕೊಡ್ತಿದ್ ನೀನು ಹೊಲಕ್ಕೆ?
ಇವಾಗ ಫೀಸು 15ರಿಂದ 16.
15ರಿಂದ 16. ಇದೊಂದು ಒಕ್ಕಲ್ತನ ಅಷ್ಟೇನಾ ಅಥವಾ ಬೇರೆ ಏನಾದ್ರು ಕೆಲಸ?
ಮಾಡ್ತೀವಿ ಹಾಗೆ ಬೇರೆ.
ಏನು ಮೋಟರ್ ಮೆಕ್ಯಾನಿಕ್ ಅದನ್ನ ಹೇಳ್ಕೋ, ತಪ್ಪೇನೈತೆ?
ಮೋಟ್ರ್.
ಹೌದು, ಮತ್ತೆ ಮೋಟರ್ ಮೆಕ್ಯಾನಿಕ್ ಇದೆಯಾ ಇಲ್ಲಿ? ಇವಾಗ ಅಲ್ಪ ಜೇಬಲ್ಲಿ ಟೆಸ್ಟ್ ಇಟ್ಕೊಂಡಿದ್ ನೋಡಿದ್ರೆ ಹೇಳ್ಬೋದು. ಹೌದು, ಮತ್ತೆ ಅದನ್ನು ಒಂದು ಒಳ್ಳೆ ಕಸ್ಬುನೇ. ಮತ್ತೆ ಮತ್ತೇನ್ ಹೇಳಕ್ ಬಯಸ್ತದೆ?
ಏನಿಲ್ಲ ರೀ, ಇದೆ ನಮ್ಮ ರೈತರ.
ಬೇರೆ ಈ ಗದ್ದೆ ಬಿಟ್ಟು ಬೇರೆ ಏನೇನ್ ಬೆಳಿತೈತಿ ಮತ್ತೆ ಏನನ್ನ ಬೈಲ್ ಭೂಮಿ?
ಬೇರೆ ಏನು ಮಾಡಿಲ್ಲ ರೀ ಈಗ ಸದ್ಯಕ್ಕೆ. ಅದೇ ಯಾವ್ದಿಲ್ಲ ರೀ.
ಜೋಳ ಪಾಳ ಅಂತವೇನಿಲ್ಲ? ಹತ್ತಿ ಇಲ್ಲ, ಜೋಳ ಇಲ್ಲ, ಏನಿಲ್ಲ.
ಯಾವ್ದಿಲ್ಲ.
ಓಕೆ, ಒಳ್ಳೇದಾಗ್ಲಿ. ಭತ್ತ ಚಲೋತ್ತೆ ಬಂದು ಒಳ್ಳೆ ಇಳುವರಿ ಬಂದು ಲಾಭ ತಗೊಳ್ಳಿ. ಕಣ ಆದ್ಮೇಲೆ ಕಣದಾಗ ಒಂದು ವಿಡಿಯೋ ಮಾಡೋಣ ಅಂತ, ಎಷ್ಟು ಇಳುವರಿ ಬಂತು, ಎಷ್ಟು ಲಾಭ ಆಯ್ತು ಅಂತ ಹೇಳಿ ಮತ್ತೆ ಹೇಳುವಂತ. ಎಲ್ಲ ಒಳ್ಳೇದಾಗ್ಲಿ ಮಲಯ. ನೋಡಿ, ಇವಾಗ ಈ ಜಮೀನಿನ ಮಾಲೀಕನ ಮಕ್ಕಳು ಕೂಡ ಬಂದಿದ್ದಾರೆ. ಅವರು ಸಾಲಿ ಓದಕತ್ತಾರ ಕಾಲೇಜಲ್ಲೆಲ್ಲ. ಏನೇನ್ ಓದಕತ್ತೀರಮ್ಮ? ನಿನ್ನ ಹೆಸರೇನು?
ನನ್ನ ಹೆಸರು ನಂದಿನಿ ಅಂತ. ನಾನು ಈಗ ಸೆಕೆಂಡ್ PUC ಮುಗಿಸಿ ಮನೇಲಿದ್ದೀನಿ.
Very good. Next?
ನಾನು ಪ್ರಿಯದರ್ಶಿನಿ ಅಂತ. ನಾನು BTech CSC ಓದ್ತಾ ಇದ್ದೀನಿ.
ಓಕೆ, ಯಾಕೆ ಬಂದ್ರಿ ಹೊಲಕ್ಕೆ ಇವಾಗ?
ಒಂಥರ ಹೊಸ ಎಕ್ಸ್ಪೀರಿಯನ್ಸ್ ಸಿಗ್ಲಿ, ರೈತರು ಎಷ್ಟು ಕಷ್ಟಪಡ್ತಾರಂತ ನಮಗೂ ಗೊತ್ತಾಗ್ಬೇಕು ಅಂತ ಒಂದ್ ಸ್ವಲ್ಪ ಕಲಿಯೋಕಂತ ಬಂದಿದೀವಿ.
ವೆರಿ ಗುಡ್. ಏನ್ ಕಲ್ತು ಇಲ್ಲಿಗೆ ಬಂದ್ಮೇಲೆ?
ಇಲ್ಲಿ ಬಂದ್ಮೇಲೆ ಇದೆಲ್ಲ ಗದ್ದೆ ಹಚ್ಚೋದ್ ಕಲ್ತ್ವಿ. ಅಲ್ಲಿ ಅದ್ರಲ್ಲಿಂದ ಎಷ್ಟ್ ಪೇನ್ ಆಗುತ್ತೆ ಅನ್ನೋದು ನಮಗ್ ಗೊತ್ತಾಯ್ತು ಇವತ್ತ.
ಓಕೆ.
ಅವ್ರಿಗೆ ಬೆಲೆಗೆ ಸ್ವಲ್ಪ ಅಮೌಂಟ್ ಜಾಸ್ತಿ ಮಾಡ್ಲಿ ಅಂತ ಕೇಳ್ಕೊಂತೀವಿ.
ಓ, ಜಾಸ್ತಿ ಮಾಡಿದ್ರೆ ನಿಮ್ಮಪ್ಪ ಲಾಸ್ ಆಗ್ತಾನಲ್ಲಮ್ಮ.
ಅಲ್ಲ, ಇವ್ರು ಹಚ್ಚೋರಲ್ಲ, ತಗೊಳ್ಳೋರ್ ಸ್ವಲ್ಪ ಜಾಸ್ತಿ ಬೆಲೆಗ್ ತಗೊಳ್ಳಿ ಅಂತ ಹೇಳ್ತಿದ್ವಿ.
ಓ, ಖರೀದಿ ಕೇಂದ್ರಗಳು ಜಾಸ್ತಿ ಆಗ್ಲಿ, ಆಮೇಲೆ ಬೆಲೆ ಜಾಸ್ತಿ ಸಿಗ್ಲಿ ರೈತರಿಗೆ ಅಂತನಾ? ಒಳ್ಳೇದು, ವೆರಿ ಗುಡ್, ವೆರಿ ಗುಡ್. ಮತ್ತೇನು ಇಷ್ಟ ಪಡ್ತೀಯ ಹೇಳಕ್? ಅಂದ್ರೆ ರೈತರ ಬಗ್ಗೆ ನಿನ್ಗೆ ಏನ್ ತಿಳ್ಕೊಂಡಿದ್ದಿ ಇಲ್ಲಿವರೆಗೆ?
ರೈತರನ್ನ ಬ್ಯಾಕ್ ಬೋನ್ ಆಫ್ ಇಂಡಿಯಾ ಅಂತಾನೆ ಕರೀತಾರೆ. ಅವ್ರ ಬಗ್ಗೆ ಇನ್ನೇನು ಹೇಳೋಕಿಲ್ಲ.
ಹಾ.
ಅವ್ರಿದ್ರೇನೆ ಎಲ್ಲ, ಅವರೇ ಎಲ್ಲ.
ಹ್ಮ್
ಈ ಜಗತ್ತಿಗೆ ನಾವೇನ್ ಸಾಧಿಸ್ಬೇಕಂದ್ರು ಫಸ್ಟ್ ನಮಗ್ ಫುಡ್ ಇರ್ಬೇಕು. ಅದನ್ನ ಕೊಡೋದೇ ರೈತ. ಅವ್ರ ಬಗ್ಗೆ ಇನ್ನೇನ್ ಹೇಳಕ್ ಆಗುತ್ತೆ?
ಹ್ಮ್ ಹ್ಮ್
ರೈತ ಈ ಜಗತ್ ನಡಿಬೇಕಂದ್ರೇನೆ ರೈತರು ಇರ್ಬೇಕು. ಇದನ್ ಬಿಟ್ಟು ಇನ್ನೇನ್ ಹೇಳಕ್ ಆಗಲ್ಲ.
ಅವರು ಕೆಲಸ ಸ್ಟಾಪ್ ಮಾಡಿದ್ರೆ ಬೇರೆ ಯಾವ ಕೆಲ್ಸನೂ ನಡೆಯಲ್ಲ.
Okay, very good, very good. ಅದು ತಿಳ್ಕರ್ರಿ, ಈಗಿನ ಜನಗಳು ಬರೇ ಓದಿ ಇಂಜಿನಿಯರಿಂಗು, ಡಾಕ್ಟರ್ ಆದೆ, ಸೈನ್ಸಿಸ್ಟ್ ಆದೆ ಅಂತ ಹೊಂಟಾರ. ಬಟ್ ರೈತನಾಗಕ್ ಯಾರು ಇಷ್ಟಪಡ್ತಾ ಇಲ್ಲ. ಆಮೇಲೆ ನಿಮಗೊಂದು ಕಿವಿ ಮಾತು ಹೇಳೋದೇನಂತಂದ್ರೆ, ಎಷ್ಟು ಓದ್ಬೇಕು ಅನ್ಸೋದು ಅಷ್ಟು ಓದ್ರಿ, ಬಟ್ ಮದ್ವೆ ಅಂತ ಆದ್ರೆ ರೈತರ ಮಕ್ಕಳ ಮದ್ವೆ ಆಗ್ರಿ.
ಇದು ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
Okay, very good Nandini and Priya. So ನಿಮ್ಮ ಎಜುಕೇಶನ್ಗೆಲ್ಲ ಒಳ್ಳೇದಾಗ್ಲಿ. ಏನಮ್ಮ, ನಮ್ಮ ರೈತರ ಕಷ್ಟ ನಮ್ಗಿರ್ಲಿ, ನಿಮ್ದು ಸುಖ ಶಾಂತಿ ನೆಮ್ಮದಿ ಎಲ್ಲ ನಿಮ್ಗಿರ್ಲಿ. ಓಕೆ, ಎಲ್ಲ ನಿಮ್ಮ ಎಜುಕೇಶನ್ ಲೈಫ್ಗೆಲ್ಲ ಒಳ್ಳೇದಾಗ್ಲಿ, ಮುಂದಿನ ಫ್ಯೂಚರ್ ಕೂಡ ಒಳ್ಳೇದಾಗ್ಲಿ. ಕೊನೆಯದಾಗಿ ನೀವು ಏನ್ ಹೇಳಕ್ ಇಷ್ಟಪಡ್ತೀರಿ?
ಆಲ್ the best ಹೇಳ್ತೀವಿ ರೈತರಿಗೆ, ಲೇಬರ್ಸ್ಗೆ.
ನಮ್ ರೈತರಿಗೆ, ಲೇಬರ್ಸ್ಗೆ ಮತ್ತೆ ನಿಮ್ಮ ಯೂಟ್ಯೂಬ್ ಚಾನೆಲ್ ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಲಿ.
ಅವ್ರ ಸಬ್ಸ್ಕ್ರೈಬ್ ಮಾಡಿ ನೋಡಿ.
ನಿಮಿಗೂ all the best.
Thank you, thank you very much ಅಮ್ಮ.
ಜೈ ಜವಾನ್ ಜೈ ಕಿಸಾನ್ ಹೇಳ್ರಿ ಒಂದ್ಸಲ.
ಜೈ ಜವಾನ್ ಜೈ ಕಿಸಾನ್.
Thank you, thank you very much. So yes ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ಈ ನನ್ನ ಪ್ರಯತ್ನ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ಬೆಳೆಸ್ರಿ ಅಂತ ಕೇಳಕ್ಕೆ ಇಷ್ಟಪಡ್ತೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ಇಟ್ಕೊಂಡು ನಾನು ನಿಮ್ಮ ಮುಂದೆ ಬರ್ತೀನಿ ಅಂತ ಪ್ರಾಮಿಸ್ ಮಾಡ್ತಾ, ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಎಲ್ಲರೂ ಸಿಗೋಣ ಅಂತ. ಅಲ್ಲಿವರೆಗೂ thank you, thank you very much, bye.